ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಹದೇವಪುರ ವಲಯದ ಕೆಆರ್ಪುರ ಆರೋಗ್ಯ ಕೇಂದ್ರದ ವತಿಯಿಂದ ಡೆಂಗ್ಯೂ ನಿಯಂತ್ರಣದ ಬಗ್ಗೆ ಜಾಗೃತಿ ಜಾಥಾ ಆಯೋಜಿಸಲಾಗಿತ್ತು. ಕೆಆರ್ಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪ್ರತಿ ಶುಕ್ರವಾರದ ವಾರಕ್ಕೆ ಒಂದು ದಿನ ಇಡೀ ಸೊಳ್ಳೆ ಉತ್ಪತ್ತಿ ತಾಣಗಳ ನಾಶ ಮಾಡುವ ಕಾರ್ಯಾಚರಣೆಯನ್ನ ಅನಿರೀಕ್ಷಿತ ಭೇಟಿಯೊಂದಿಗೆ ಪರಿಶೀಲನೆ ಮಾಡಿ ಸಾರ್ವಜನಿಕರಲ್ಲಿ ಡೆಂಗ್ಯೂ ಜ್ವರ ಹರಡುವ ಹಾಗೂ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಬಿಬಿಎಂಪಿ ಆರೋಗ್ಯಾಧಿಕಾರಿ ಡಾಕ್ಟರ್ ವಿಶ್ವೇಶ್ವರಯ್ಯ, ವೈದ್ಯಾಧಿಕಾರಿ ಡಾಕ್ಟರ್ ಬಾಬು ಮಹೇಂದ್ರ ಪ್ರಸಾದ್, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಗುರುರಾಜ್, ಅಶೋಕ್ ರೆಡ್ಡಿ, ಶ್ರೀಶೈಲ್ ಕನ್ನಾಳ್, ಬಿಬಿಎಂಪಿ ಮೇಲ್ವಿಚಾರಕ ರಾಘವೇಂದ್ರ, ಗುರುರಾಜ್ ಸೇರಿದಂತೆ ಸಮೀಕ್ಷೆ ಮತ್ತು ನಿರ್ಮೂಲನಾ ಕಾರ್ಯಾಚರಣೆ ತಂಡದ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಸೇರಿದಂತೆ ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
Bureau report Srinivas, UK9 KR Pura.
ಏನು ಆಜ್ಞಾನುಸಾರ ನಾವು ಕರ್ತವ್ಯ ನಿರ್ವಹಿಸ್ತೀವಿ ಅಂತ ಹೇಳ್ತಾ, ಅದೇ ರೀತಿ ವಲ್ನರಬಲ್ ಪ್ಯಾಕೇಜಸ್ ಅಂತ ಕರಿತೀರಿ. ಲಾಸ್ಟ್ ಟೈಮ್ ಡೆಂಗ್ಯೂ ಕೇಸಸ್ ಜಾಸ್ತಿ ಬಂದಿರತಕ್ಕಂಥ ಏರಿಯಾ ಇರ್ಬೋದು, ಮತ್ತೆ ಸ್ಲಮ್ಸ್ ಇರ್ಬೋದು, ಮತ್ತೆ ಅಪಾರ್ಟ್ಮೆಂಟ್ಸ್ ಇರ್ಬೋದು. ಈ ಅಪಾರ್ಟ್ಮೆಂಟ್ಸ್ ಅಲ್ಲಿ ನಾವೇನು ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಮೆಂಬರ್ಸ್ ಹತ್ರ ಮಾತಾಡಿ ಒಂದು ಅವ್ರ ಹತ್ರನೂ ಒಂದು ಮೀಟಿಂಗ್ ತರ ಮಾಡಿ ನಮ್ಮ BBMP.
Dengue ಜ್ವರ ಹಾಗೂ ಚಿಕನ್ಗುನ್ಯಾ ಜ್ವರವು ವೈರಸ್ನಿಂದ ಉಂಟಾಗುತ್ತದೆ. ಹಗಲು ಹೊತ್ತಿನಲ್ಲಿ ಕಚ್ಚುವ ಈಡಿಸ್ ಸೊಳ್ಳೆಯಿಂದ ಡೆಂಗಿ, ಚಿಕನ್ಗುನ್ಯಾ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತದೆ. ಮಾಂಸಖಂಡ ಮತ್ತು ಕೀಲುಗಳಲ್ಲಿ ವಿಪರೀತ ನೋವು, ಚಾಕಚಕ್ಯ, ವಾಂತಿ ಇವು ಡೆಂಗ್ಯೂ ಜ್ವರದ ಲಕ್ಷಣಗಳು.
ನಮ್ಮನ್ನು ಆಹ್ವಾನಿಸಿ ಕೊಟ್ಟಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಇವ್ರ ಜವಾಬ್ದಾರಿಯಿಂದ ನಮ್ಮ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯವರು ಎಲ್ಲ ಜವಾಬ್ದಾರಿಯಿಂದ ಎಲ್ಲ ಕೆಲಸನೂ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಹೋಗ್ಬೇಕಾಗತ್ತೆ. ಯಾಕಂದ್ರೆ ದೇವಸ್ಥಾನಕ್ಕೆ ಹೋದ್ರೆ ನಾವು ಕೇಳೋದು ಆರೋಗ್ಯ ಐಶ್ವರ್ಯನೇ, ಐಶ್ವರ್ಯ ಆರೋಗ್ಯ ಕೇಳಲ್ಲ. ಆರೋಗ್ಯ ಫಸ್ಟ್ ಕೇಳಿ ಆಮೇಲೆ ಐಶ್ವರ್ಯನೇ ಕೇಳೋದು. ಅದಕ್ಕೆ ಆರೋಗ್ಯ ಇಂಪಾರ್ಟೆಂಟು, ಜೀವ ಮತ್ತೆ ಜೀವನ ಎರಡೂ ಇಂಪಾರ್ಟೆಂಟು. ಅದರಿಂದ ಅದನ್ನು ಗಮನದೊಳಗೆ ಇಟ್ಕೊಂಡು ಎಲ್ಲರೂ ಜವಾಬ್ದಾರಿಯಿಂದ ಈ ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ತಾವೆಲ್ಲರೂ ಕೂಡ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಡಾಕ್ಟರ್ಗಳು ಹೇಳಿದ ಥರ ಎಲ್ಲ ಮನೆಗಳಲ್ಲೂ ಕೂಡ ಆ ಸ್ವಚ್ಛತೆಯನ್ನು ಕಾಪಾಡಿಕೊಂಡ್ರೆ ಈ ಡೆಂಗ್ಯೂ ಜ್ವರನ ನಿಯಂತ್ರಣ ಮಾಡ್ಬೋದು ಅಂತ ನನ್ನ ಉದ್ದೇಶ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಲಭ್ಯವಿರುತ್ತದೆ. ಡೆಂಗ್ಯೂ ಹಾಗೂ ಚಿಕನ್ಗುನ್ಯಾ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.